ಕುಮಾರಸ್ವಾಮಿ ಹೋಗ್ತೈತೆ ಬರ್ತೈತೆ, ನಮ್ಮ ರಾಜ್ಯದಾಗ ಇದೇ ಮೂರು ಮಂದಿ ಇರ್ತೈತೆ. ಇವ್ರನ್ನ ಬಿಟ್ರೆ ಬೇರೆ ಯಾರು ಬರಂಗಿಲ್ಲ. ಬೇರೆ ಯಾರು ಬಂದ್ರೆ ಇಂಥವ್ರು ಉದ್ಧಾರ ಮಾಡಕ್ಕೆ ಅವ್ರನ್ನ ಬಿಡೋದು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ತಗೋರ್ ನಾಲ್ಕು ಜೋಡ ಚಪ್ಪಲ್ ಒಗಿರಿ.
ನಿನ್ನೇನು ಕರ್ಕೊಂಬಂದ್ ಜಾತ್ರೆ ತೋರಿಸಿದ್ನಲ್ಲ ಬುಳ್ಳವ, ಚಪ್ಪಲ್ ಹೋಗು ಮುಂದೆ ತಲೆ ಮ್ಯಾಗ ಇಟ್ಟು ಹೋದ್ ನಾನು.
ಅರ್ಥ ಮಾಡ್ತೀನಿ.
ಲೇ ಓನೇ ಬೇ ಅಯ್ಯಪ್ಪ ಸ್ವಾಮಿ ಬೋಲೆ ತೋ ಓ ಕರ್ ಬೋಲೆ.
ಹಾ.
ಈಗ ನಾವಿಬ್ರು ಸೇರಿ ಒಂದು ಕಾಮಾಗೆ ಮಾಡೋಣ.
ಹಾ.
ಜಾಡ್ಸ್ ಹೋಗಿತೀನಿ.
ಯಾಕ?
ನಾ ಅಂಥದ್ದೆಲ್ಲ ಮಾಡಂಗಿಲ್ಲ.
ಕಾಮ ಬೋಲೆ ತೋ ಕ್ಯಾ ಸಮಜತ್ತು? ಬರೇ ರಗ್ ಹೊಚ್ಕೊಂಡು ಇಂಥ ಕೆಲಸನ ಮಾಡ್ತೇನೆ ಮಗನ.
www.miakhalifa.com.
ಏ ಕಾಮ ಬೋಲೆ ತೋ ಮಿಯಾ ಖಲೀಫಾ ನೈ ಬೇ, ಕಾಮ್ ಬೋಲೆ ತೋ ಅಚ್ಚ ಕನ್ನಡದಾಗ ಕೆಲಸ ಹಾಕರ್ಕು.
ಮಾಡಿಸ್ತಿರಲ್ಲಪ್ಪ, ಮ್ಯಾಲೆ ಕುಂದ್ರಿಸ್ತಿರೋ, ಮೇಲ್ ತರ್ತೀರಿ, ವರಿಸಿ ಒಗದ್ ಬಿಡ್ತಿರಲ್ಲ ಅಷ್ಟೇ.
ಹಂಗಲ್ಲೇ ಇಬ್ರು ಸೇರಿ ಒಂದು ಕೆಲಸ ಮಾಡೋಣ. ಈಗ ಮೊದಲ ಹೆಣ್ಮಕ್ಳ ಕೈಲೇ ಒದಿಸ್ಕೋಬೇಕು.
ನಾ ರೆಡಿ.
ಎದಕ್ಕೆ?
ಒದ್ಯಾಕ?
ಒದಿದ್ ನಮಗೆ ಪಟಾನೆಕ
ಹಾ.
ಓ, ಒಲಿಸ್ಕೊಳ್ಳೋದು.
ಪಟಾನೆಕ. ಹಾ, ಹೆಣ್ಮಕ್ಳು ಒಲಿಸ್ಕೋಬೇಕಂದ್ರೆ ಮೊದಲು ಅವ್ರಿಗೆ ಹೂರ್ಣನ ಮಾಡ್ಬೇಕು.
ಎಲ್ಲ ನಿಮ್ಮವನ್ ಹೋಳಿಗೆ ಮಾಡ.
ಇಲ್ಲ, ನಿಮ್ಮ ಮೌನ್ ಕರ್ಚಿಕಾಯಿ ಮಾಡು.
ತಿಂದಿರಲ್ಲೋ.
ಓ ನಮೆ ಬೇ ಹೂರ್ಣನ ಹೂರ್ಣನ.
ಓ, ವರ್ಣನೆ.
ಹಾ, ನಾ ಈಗ ನಿಂದರಿಸಿ ಮಾಡ್ತೀನಿ.
ನಾ ನಿನಗ ತುರ್ರಿಕಿ ಹೇಳ್ತೀನಿ.
ಒಳ್ಳ ಮಳ ಚಪ್ಪಲ ತಗೊಂತಳಲ್ಲ, ಮೊದಲೇನು ಚಪ್ಪಲ್ ಅಂಗಡಿ ಮಾಲಕನ ಜೋಡಿ ಇದ್ಲೇನು?
ಏ ನಾಟಕ ವರ್ಣನೆ ನಿನ್ನ ಬಾಯ ಗೂಟ ಜಡಿಲಿ.
ಅದು ಜಡದಾಗನೇ ಇದು ಬರೋದು ನೋಡು.
ಏ ನೀನ.
ಆಹಾ, ನಾನು ನಿನಗೆ ಮಾಡ್ತೀನಿ ವರ್ಣನ, ನೀ ಸ್ವಲ್ಪ ಇಸ್ಮಾಯಿಲ್ಗೆ ಕೊಡು.
ಇಸ್ಮಾಯಿಲ ಅವ ಮೂಡ್ಲಿಗೆ ಆಗದ, ಇಲ್ಲಿ ಕರ್ಕೊಂಬರ್ಲಿ?
ಅಲ್ಲಿಂದ ಇಲ್ಲಿ ಶೇಂಗಾ ಹರಿಯಕ್ ಬರ್ತೈತೆ. ಓ ಮೂಡಲಗಿ ವಾಲೆ ಇಸ್ಮಾಯಿಲ್ ನಮೇ Smile smile.
ಹಾ? ಓ ಸ್ಮೈಲ.
आहा, क्या तेरा आंखें है, क्या तेरा चेहरा है, कितना हसीन चेहरा, कितनी प्यारी आंखें, कितनी प्यारी आंखों से, आंखों से छलकता प्यार, तुझे रब ने बनाया खूब फुर्सत से तुझे मेरे यार, तुझे रब ने बनाया खूब फुर्सत से तुझे मेरे यार. ಯಮಕ ಬಾಳೈತಿ ಮಣಕ, ಕರಿತಾಳ ಬಾ ಅಂತ ಹೊಲಕ, ಗಿಡ್ಡಿ ಐತಿ ಬಾಳ ಎಳಕ, ಕರಿತಾಳ ಬಾ ಅಂತ ಹೊಲಕ, ನಿಂಗ ಹರಿ ಬಂದೈತಿ ಫುಲ್, ಎಷ್ಟರ ಉಬ್ಬ್ಯಾವಗಲ್ಲ, ನಿಂಗ ಹರಿ ಬಂದೈತಿ ಫುಲ್, ಎಷ್ಟರ ಉಬ್ಬ್ಯಾವಗಲ್ಲ. ಎಲ್ಲದಕ್ಕೂ ಜಾಡಿಸ್ತಾಳಲ್ಲ, ಒಳಗೆ ನೀವು ರಾಯಿ ಜನರೇಟರ್ ಇಟ್ಟಲ್ಲ ಆಕಿಗೆ.
ಅಲ್ಲೇ ಕೂತ ಕೇಳ.
ವಾಹ್, ಕ್ಯಾ ತೇರಾ ಚಪ್ಪಲ್ ಹೈ, ಬಹುತ್ ಅಚ್ಚಾ ಹೈ.
ಅದನ್ನ ತೊಗೊಂಡ್ ಹೊಡೆದ್ರೆ ಇನ್ನೂ ಅಚ್ಚ ಹೇ.
ಲೇ ಹಾಪ್ ನನ್ನ ಮಗನ.
ಕರಿತಾಳ ನೋಡ್ಲೆ.
ನಿನ್ನ ಲೇ ಅಲ್ಲ, ಎಲ್ಲಾರು ಮೇಲಿಂದ ವರ್ಣನೆ ಮಾಡ್ರ, ನೀ ಏನು ಬುಡಕಿಂದ ಮಾಡ್ತಿ?
ನನಗೆ ಹೆಂಗೆ ಆಗುತ್ತೆ ಹಂಗೆ ಮಾಡವ. ಇನ್ನೊಬ್ಬರು ಮಾಡಿದಂಗೆ ಮಾಡಕ್ ನಾ ಏನು ಅವ್ರ ಅಪ್ಪ ಹುಟ್ಟಿನ್ಕೆ? ನನಗೆ ಹೆಂಗೆ ಆಗುತ್ತೆ ಹಂಗೆ ಮಾಡವ. ಆಹಾ, ಕ್ಯಾ ತೇರಾ ಚೆಹರಾ ಹೈ, ಕಮಲೇ ಕಮಲೋತ್ಪತ್ತಿ, ಮುಖವೆಂಬ ಕಮಲದಲ್ಲಿ ಕಣ್ಣೆಂಬ ಕಮಲಗಳು, ಕ್ಯಾ ತೇರಾ ಬಾಲ್ ಹೈ.
ವಾಲಿಬಾಲ್.
ಸುಮ್ ಕುಂದ್ರ ಬೆರಕೆ ಬಾಲ್. ಆಹಾ, ತೇರೆ ಜುಲ್ಪಂಕು ದೇಖಿ ತು ಮುನ್ಸಿಪಾಲ್ಟಿ ಕ ಝಾಡು ಕ ಯಾದ. ನಿಂದ ಅದನ್ನ ನೋಡಿದ್ರೆ ಇದನ್ನ ನೋಡ್ಬಾರ್ದು, ಇದನ್ನ ನೋಡಿದ್ರೆ ಅದನ್ನ ನೋಡ್ಬಾರ್ದು. ನಿಂದ ಮಾಡಿ ಬೇರೆದವ್ರಿಗೆ ಬಡ್ದು ಇವತ್ತು ಮೆಟ್ಲೆ ಹೊಡಿಸ್ಕೊಂತಿದ್ದೆ. ಅವೇ ನಾನು ಈಕಿ ಜೋಡಿ ಡ್ಯಾನ್ಸ್ ಮಾಡ್ತೀನಿ, ಒಂದು ಹಾಡಿಗೆ ಹಾಡು.
ಬಾ, ಹಾಡ್ಸ್ಬೇಡ, ಬರೋಲ್ಲ.
ನಿಮ್ಮ ಅವ್ನ ಕನ್ನಡ ವ್ಯಾಕರಣನ ತಪ್ಪೈತೆ ಇಲ್ಲ ನಿಂದು. ಅದು ಹಾಡಿಸ್ಬಾರ್ದು, ನಮೇ ಹಾಡಿಸ್ಬಾರ್ದು.
ಹಾಡಬೇಕಾ ಈಗ?
ನಾವು ವಿಡಿಯೋ ಮಾಡತ್ತಾನ, ಅದ್ರ ಸಂಬಂಧ ಹಾಡು.
ಕೆಳ ಜಾನ ಶಿವ ಧ್ಯಾನ ಮಾಡನ್ನ, ನಿನ್ವಳಗ ನೀನು ತಿಳಿದು ನೋಡನ್ನ, ನಿನ್ವಳಗ ನೀನು ತಿಳಿದು ನೋಡನ್ನ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಹಸಿದು ಬಂದವ್ರಿಗೆ ಅನ್ನವ ನೀಡು, ದಾನ ಧರ್ಮದಿ ನಿತ್ಯದಿ ಮಾಡನ್ನ. ನಿನ್ವಳಗ ನೀನು ತಿಳಿದು ನೋಡಲ್ಲ, ನಿನ್ವಳಗ ನೀನು ತಿಳಿದು ನೋಡಲ್ಲ.
ಚುಟ್ಟು ಚುಟ್ಟು ಅನ್ನತೈತಿ ನನಗ, ಚುಮು ಚುಮು ಆಗ್ತೈತಿ.
ಶಬಾಷ್.
ಚುಟು ಚುಟು ಅನ್ನತೈತಿ ನನಗ, ಚುಮು ಚುಮು ಆಗ್ತೈತಿ.
ಹುಡುಗಿ ನೀನು ಮಾಲಾಸ ಪೀಸ, ಮಾಡಬ್ಯಾಡ ಚಿಂಗಿ ಚಕ್ಕ ಡ್ಯಾನ್ಸ. ಹುಡುಗಿ ನೀನು ಮಾಲಾಸ ಪೀಸ, ಮಾಡಬ್ಯಾಡ ಚಿಂಗಿ ಚಕ್ಕ ಡ್ಯಾನ್ಸ. ನೀ ನನ್ನ ಮಿಸ್ಸಸ್. ಏ ಶಿರೋಳ್ ಪೀಸ.
ಏನು?
ಚುಟ್ಟು ಚುಟ್ಟು.
ಹೇಳಿ.
ನಿಮ್ಮ ಮಾಯಿ ಕಡೆ ಚುಟ್ಟು ಚುಟ್ಟು ಅಂತೈತಿ ನನ್ನ, ಚುಮ್ಮು ಚುಮ್ಮು ಆಗ್ತೈತಿ. ಚುಟ್ಟು ಚುಟ್ಟು ಅಂತೈತಿ ನನ್ನ, ಚುಮ್ಮು ಚುಮ್ಮು ಆಗ್ತೈತಿ.
ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತಿ. ಬಣ್ಣದ ಮನೆಯ ಕಟ್ಟಿಸಿದಿ ಜೋರ, ನಿನಗಾಗಿ ಏನು ಉಳಿಲಿಲ್ಲ ಪೂರ. ಎಂದರು ಮಕ್ಕಳು ನನ್ನವರೆಂದಪ್ಪ, ಎಂದರು ಮಕ್ಕಳು ನನ್ನವರೆಂದಪ್ಪ, ನಿನಗಾಗಿ ಏನು ಉಳಿಲಿಲ್ಲಪ್ಪ.
ಏ ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳೇ ತಂಗಾಳಿ, ನೀ ಹೇಳೇ ತಂಗಾಳಿ. ಮನಸಾರೆ ಮೆಚ್ಚಿ ಕೊಡಲೆ, ಹೃದಯಾನ ಬೀಚಿ ಒಗಿಲೆ. ಮನಸಾರೆ ಮೆಚ್ಚಿ ಕೊಡಲೆ, ಹೃದಯಾನ ಬೀಚಿ ಒಗಿಲೆ.
ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ.
ಆಹಾ.
ಈಗಿನ ಹುಡುಗರು ಸಾಲಿ ಕಲಿಯತಾರೋ ದನ ಕಾಯುದಕ, ದನ ಕಾಯುದಕ. ಕರ್ಕೊಂಡ ಬಾರೋ ತಮ್ಮ ಮಾಸ್ತರ ಪೇಪರ ಬರಿಲಾಕ, ಪೇಪರ ಬರಿಲಾಕ.
ಕರ್ಸೋದು.
ಈಗಿನ ಹುಡುಗರು ಸಾಲಿ ಕಲಿಯತಾರೋ ದನ ಕಾಯುದಕ, ಎಮ್ಮೆ ಕಾಯುದಕ.
ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ, ಸಂಚಾರ ಮಾಡುತ್ತ ಭಕ್ತರ ಮನೆಯ ಉದ್ಧಾರ ಮಾಡ್ಯಾರ. ಅವರೇ ಲಡ್ಡು ಮುತ್ಯಾನ, ಅವರೇ ಲಡ್ಡು ಮುತ್ಯಾನ.
ತಂಬಾಕು ತಿನ್ನಾಕ ಯಾರ ಬಂದಿರ್ ತಿಕ್ಕಾಕ, ತಂಬಾಕು ತಂದಿನ್ ತಿನ್ನಾಕ ಯಾರ ಬಂದಿರ್ ತಿಕ್ಕಾಕ.
ಏ ಯವ್ವ, ಏ ಯವ್ವ, ಏ ಯವ್ವ, ಏ ಯವ್ವ, ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ತರ್ತಾನ ಒಣಗಿ.
ಪ್ರಿಯವ. ಹೌದಾ? ಹೌದು.
ಹೇಳಿದ ಮಾತಾ ಕೇಳದಿದ್ದರ, ಹೇಳಿದ ಮಾತಾ ಕೇಳದಿದ್ದರ ಊರ್ಯಾಗ ಇಟ್ಟನ ಒಣಗಿ. ಏ ಯವ್ವ, ಏ ಯವ್ವ, ಏ ಯವ್ವ, ಏ ಯವ್ವ, ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ತರ್ತಾನ ಒಣಗಿ.
ಯಾವ ಪ್ರಿಯವ. ಪ್ರಿಯವ.
ಏ ಯವ್ವ, ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ತರ್ತಾನ ಒಣಗಿ.
ಬಾಳ್ ಮಂದಿ ಭಕ್ತರ್ ಮಾಡಿದಿ ಎಲ್ಲವ ನೀನು ಸಿರಿ ಉಡ್ಸಿ ಮೋಸ ನೋಡಿದಿ. ಬಾಳ್ ಮಂದಿ ಭಕ್ತರ್ ಮಾಡಿದಿ ಎಲ್ಲವ ನೀನು ಸಿರಿ ಉಡ್ಸಿ ಮೋಸ ನೋಡಿದಿ. DJ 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 DJ. ಹೇ ನನ್ನ ಕಂದಾನೆ, ಹೇ ನನ್ನ ಮನದಾನೆ, ಹೇ ಹುಡುಗಿ ನೀ ನನ್ನ ಪ್ರಾಣ ಕಣೆ. ಡಿಜೆ.
ಹಿಚಕ್ ಬಿಡಬೇಡ, ಹಿಚಕ್ ಬಿಡಬೇಡ, ಹಿಚಕ್ ಬಿಡ.
ಅವ ಹೆಚ್ಚಗಂಗಿಲ್ಲ, ಈಕಿ ಬೊಬ್ಬುಡಿ ಬಿಡಂಗಿಲ್ಲ ಈಕಿ. ಅಣ್ಣ, ನಿಮ್ಮವ್ವ ಏನು ಮಂಗ್ಯಾನ ಮರಿ ಬಿಡು ಕಡ್ದಾಳೆ ನೀನು? ಚಿಂಪಾಂಜಿ ಮಾಡಿದಂಗೆ ಮಾಡ್ತೇನೆ ಮಗ. ಡ್ರೀ ಕಿಂಗ್ ಕಿಂಕಿ ಅಂತ. ಅಪ್ಪಿ, ಚಾಕ್ಲೇಟ್ ಕೊಡಿಸ್ತೀನಿ ಬಾ, ನಾಷ್ಟ ಮಾಡಿಸ್ತೀನಿ ಬಾ.
RMD ಕೊಡಿಸ್ತಾನ ಬಾ.
ಅದಕ್ಕೆ 90 BP ತರಿಸ್ತೀನಿ ಬಾ.
ವಾಲಿ.
ಹಣ ಬಂದ, ಹಣ ಬಂದ, ಹಣ ಬಂದ.
ಹಾಂ, ಅಣ್ಣನ ಚಪ್ಪಲ್ಲೇ ಬಿಡ್ಬೇಕೀಗ. ಕಿಸ್ಬಾಯಿ ನನ್ನ ಮಗನೇ, ನಿಮ್ಮ ಪೈಕಿ ಯಾರು ಸತ್ತಾರ ಏನ ಇಲ್ಲಿ?
ಹಾ.
ಒಬ್ಬ ವಿಡಿಯೋ ಹಿಡ್ಕೊಂಡು ಕುಂತ್ಬಿಟ್ಟನ, ಸುರ್ಣ ಮಾಡಿಬಿಟ್ಟೆ ಅಲ್ಲ ಭಜನ ಪಜ. ಏ ನೀನು ಇಲ್ಲೇ ನಮ್ಮ ಹೆಣ ಯಾರೋ ಹೊರರಿದ್ದಾರ ಹೊಸರ್ಕಾಯಿ. ನಿನ್ನ ಹಿರಿದವಳು ಒಯ್ದ ನಮ್ಮ ಹುಡುಗಿ ಪಾಪ ಎಂತ ಚಂದ ಹಾಡ್ತತಿ, ಭಜನಾಕ ತಂದ ಅಷ್ಟೇ.
ನಾನ್ ಚಂದ ಹಾಡ್ತೀನ.
ಸುಮ್ಮ ಹೊಸಕಾಯಿ ಚಳಂ ಕೊಟ್ಬಿಡು, ಇಲ್ಲಿ ಕಾಕ ಕುಂತಾನೆ, ತಲೆ ಮ್ಯಾಗ ಕಾಲು ಇಟ್ಟು ಬಿಡ್ತಾನೆ ಬಂದು ನಾನು. ಯಾವ ಲೆಕ್ಕಿಸ್ಬಾಯಿ ಪಾಪ ನಮ್ಮ ಹುಡುಗಿ ಅದು ಕಷ್ಟಪಟ್ಟ ಹಾಡಕತ್ತೈತಿ, ನಿಂಗೆ ಬರೋಬರಿ ಹಾಡ್ಸೋಳಕ್ ಬರಲ್ಲ.
ಅವನೇ ನೀ ಹಾಡ್ಸು ಸಲ.
ಅಣ್ಣ, ನೀನ ಸಿಗ್ತಿ ಅಂತ ಇನ್ನು ಮದುವೆಯಾಗಿಲ್ಲ.
ಯಾಕ?
108 ಹುಡುಗರು ಫೋಟೋ ಬಿಟ್ರು ನೋಡಕ್ ಹೋಗಿಲ್ಲ.
ಅಂದಂಗಿರ್ಬೇಕು.
ನಿನ್ನ ಬಿಟ್ರ ಯಾವನಿಗೂ ಎದೆಯಾಗಿಲ್ಲ.
ಸುಳ್ಳ.
ಕಣ್ಣು ಮುಚ್ಚಿ ಮದುವೆಯಾಗೋ ನನ್ಗ್ಯಾರೋ ಇಲ್ಲ.
ಡೌಟ್.
ಸಾಯುತ್ತಾನ ಸಾಕ್ತನ ಬಾರೋ ಮಾವಯ್ಯ, ಸಾಯುತ್ತಾನ ಸಾಕ್ತನ ಬಾರೋ ಮಾವಯ್ಯ.
ಬಾ ಬತ್ ನೋಡು.
ನೀ ಕುಂತ ತಿನ್ನುವಟ ದುಡದ ಇಟ್ಟನ ಮಾವಯ್ಯ, ಮಾವಯ್ಯ.
ನಿನ್ನ ಲಂಗ ನೋಡು ತೂತು ಬಿದ್ದೈತ್ ಲಾವಣ್ಯ, ಸೂಜಿ ದಾರ ತಗೊಂಡ್ ಹೊಲ್ಕ ಮಜ ಲಾವಣ್ಯ. ನಿನ್ನ ಲಂಗ ನಡು ತೂತು ಬಿದ್ದೈತ್ ಲಾವಣ್ಯ, ಸೂಜಿ ದಾರ ತಗೊಂಡ್ ಹೊಲ್ಕ ಮಜ ಲಾವಣ್ಯ.
ಕುಂತ ಮಂದಿ ನೋಡ್ತಾರ ಲಾವಣ್ಯ, ಕುಂತ ಮಂದಿ ನೋಡ್ತಾರ ಲಾವಣ್ಯ, ನಿನ್ನ ತೂತು ಮುಖ ಮೊದಲ ಲಾವಣ್ಯ ಲಾವಣ್ಯ.
ಮೈಸೂರು ಜೂದನ್ನ ಹೆಣ್ಣು ಚಿಂಪಾಂಜಿ ತಪ್ಪಿಸ್ಕೊಂಡೈತಿ, ಇಲ್ಲೇ ಬಂದತ್ ನೋಡು. ಹೊಲಸ ನನ್ನ ಮಗನೇ, ಅದನ್ನು ಭಜನಿಗೆ ತಂದ ಹಚ್ಚಿದೆ. ಆಕೆ ಲಂಗ ತೂತ್ ಬಿದ್ದಿದ್ ನೀ ಯಾವಾಗ ನೋಡಿಲ್ಲೆ?
ಮೊನ್ನೆ ಮೊನ್ನೆ.
ಏ ಹೊಲಸ ನನ್ನ ಮಗನೇ, ಅದು ನಮ್ಮ ಹುಡುಗೆಲ್ಲ ಹಾಕಿ ಮಾಡ್ತೈತಿ, ನೀ ಎಲ್ಲ ಕೆಡ್ಸಾಕತ್ ಬಿಟ್ಟಿದ್. ನಿನ್ ಬುದ್ಧಿ ಇಲ್ಲ ಅಮ್ಮ. ಏನಾತು ಮರ ಈಕಿಗೆ? ಮತ್ತ
ಅದು ಬಂದನೋ
ನಿಮ್ಮ ಮಾಯಿನ ಬಿಟ್ಟು ಯಾರು ಬಂದ್ರೆ ಬಿದ್ದ ಬಿಡ್ತಾವ ಇಲ್ಲಿ.
ಮನಸ್ಸಿಗೆ.
ಮತ್ತೆ
ಎಳೆ ಕೊಕ್ಕ, ನಿನ್ ಚಂಪೇಸ್ತಾನ್, ನಿನ್ ಚಂಪೇಸ್ತಾನ್.
ಏನಂದ್ಲಕ್ಕಿ ನಾಳೆ ಕ್ಲಿಯರ್ ಮಾಡಿ ಅಣ್ಣ. ಸುಮ್ ಕುಳಗೇರಿ ಕ್ರಾಸಿಗೆ ಹೋಗ್ಬೇಕಿಲ್ಲಿ.
ಅದು ಪೇಮೆಂಟ್ ಕೊಡು ಹಾಕಿನ್.
ನೀ ನಾವು ನೀ ಯಾವ ಪೇಮೆಂಟ್ ಮುಗಿತೇನ, ನೀ ಯಾರೋ ನಾ ಯಾರೋ. ಆಕೆ ಯಾಕೆ ಹಂಗೆ ಮಾಡ್ತಾಳೆ? ಒಳಮಳ ಹಾಲು ತೋರಿಸ್ತಾಳಲ್ಲ. ಇಲ್ಲೇನು ನಾ ಪತಂಜಲಿ ರಾಮದೇವ್ ಬಾಬಾ ಒಂದು ಟೂಬ್ ಹಿಡ್ಕೊಂಡಿದ್ದೀನಿ.
ನೋಡಕ್ ಹಂಗ ಕಾಣ್ತಿಯಲ್ಲ, ಅದಕ್ಕ ಅಕ್ಕಿ ಹಲ್ಲ ಹುಳ ಹತ್ತೈತತ್ತ.
ಆ ಅಲ್ಲಾಗ ಹೋಲ್ ಬಿಡಲಿ. ಆಕೆ ಯಾಕೆ ಒಳಮಳ ಹಂಗೆ ಮಾಡ್ತಾಳ?
ಯಪ್ಪ, ದೇವ್ ಬಡ್ದೈತಿ ಅಕ್ಕಿಗೆ.
ದೆವ್ವ ಯಾಕೋ ಮಗನೇ, ನಾಳೆ ಅಮಾಸೆ ಐತೆ ಅಂತೇಳಿ ಸಣ್ಣ ಸಣ್ಣ ಹುಡುಗರಿಗೆ ಹೆದರ್ಸ್ತೇನೆ ದೆವ್ವ ಭೂತ ಅಂತೇಳಿ. ಮತ್ತು ನೋಡಕ್ ಚಂದ ಅದಳಲ್ಲೇ.
ಮತ್ ಶಾಂತಿ ಹೋಗತ್ತಾವ.
ಹೌದಾ? ನನಗೆ ಯಾವತ್ತೂ ಹಂಗೆ ಅನಿಸೇ ಆಕಿ ಮೈಯಾಗ ಯಾವ ದೆವ್ವ ಐತಿ?
ಅದು ಅಂತ ಇಂಥ ದೇವಲ್ಲ.
ಮತ್ತ
ಅದು ಯಾ ಬೋಸಡಿ ಮಗ ಗೊತ್ತು.
ಮತ್ತೆಲ್ಲ ಗೊತ್ತಿದ್ದರ್ಗತ್ಲೆ ಯಾಕೆ ಮಾತಾಡ್ತೀವ ಬೋಸುಡಿಕೆ?
ನಿಮ್ಮ ಕೈಯಾಗ ಸಿಕ್ಕ ಬೋಸಡಿ ಮಗ ಆಗಕ್ಕ.
ಈಗ ಆಕಿ ಮೈಯಂದ ದೆವ್ವ ಬಿಡಿಸೋಣ. ನಾವಿಬ್ರು ಸ್ವಾಮೀಜಿಗೆ ವೇಷ ಹಾಕೊಂಬರು.
ಹ್ಞೂ ಹ್ಞೂ
ಆಕಿ ಮೈಯಾಗ ದೆವ್ವ ಬಿಡಿಸಿ ಆಕಿ ಮನಸ್ಸಿನಾಗ ನಾ ಇದ್ರೆ ನಾ ಮದುವೆ ಆಗ್ತೀನಿ, ನೀ ಇದ್ರೆ ನಾನೇ ಮದುವೆ ಆಗ್ತೀನಿ.
ಹ್ಞೂ ಹ್ಞೂ ತಿಂಡಿ ಅಲ್ ಮಗನ, ಎರಡು ಸಲ ನೀ ಆದ್ರ ನಾ ಹೊಯ್ಕೋತ ಇಲ್ಲ.
ಕನ್ಫ್ಯೂಸ್ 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 ಆತ್. ನಿನ್ ಮ್ಯಾಗ ಮನಸ್ಸಿದ್ರೆ ನೀ ಮದುವೆ ಆಗು, ನನ್ನ ಮ್ಯಾಗ ಮನಸ್ಸಿದ್ರೆ ನಾವು.
ಹ್ಞೂ ಹ್ಞೂ ಏ ಬೇಡ, ಮೇನ್ ದೋಸ್ತಿ ಬೇಕಪ್ಪಾಜಿ, ನೀ ಇಲ್ಲದಿ.
ಆ ಒಂದು ಹುಡುಗಿ ಸಂಬಂಧ ಇಬ್ರು ನಾಯಿಗತ್ತೆ ಕಿಚ್ಚ. ಹಾ ಹಾ ಮತ್ತೆ ಅಲ್ಲಿ ಯಾಕೆ ಕೆರ್ಕೊಳಕತ್ತಿ?
ಅದು ಲೂಸ್ ಆಗೈತ.
ನೋಡಪ್ಪ, ಎರಡೆರಡು ಕಡೆ ಇಟ್ಕೋಬೇಡ್ರಿ, ಜರದ್ ಬಿದ್ದಿಗಿತ್ತಿ ನಾ ಎಲ್ಲರ. ಒಟ್ಟು ಆಕಿನ್ ಬಿಡೋದು ಬ್ಯಾಡ.
ಬೇಡ.
ನಡಿ.
ಹೀ ಹೇ ಆ ಹಾ ಹಾ ಲಾ ಲಾ ಲಾ.
ಕಾಲವನ್ನು ತಡೆಯೋರು ಯಾರೂ ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ.
ನನ್ನಿಂದ ನಿನ್ನ,
ನಿನ್ನಿಂದ ನನ್ನ
ದೂರ ಮಾಡಲು ಎಂದೂ ಆಗಲ್ಲ. ನಾ ಹೃದಯ ಕದಿಯುವ ಕಳ್ಳ,
ಅನ್ಯಾಯ ಒದೆಯುವ ಕುಳ್ಳ.
ಜೊತೆಯಾಗಿ ನಾವು ಬಂದರೆ, ಒಂದಾಗಿ ನಾವು ನಿಂತರೆ.
ಎದುರಲ್ಲಿ.